ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಸರ್ವಶಕ್ತನು. ಇವತ್ತಿನ ದಿನದಲ್ಲಿ ನಾವು ತುಡುವೆ ಜೇನು ಕೃಷಿಯ ಕುರಿತಾಗಿ ನೋಡೋಣ. ಇವತ್ತಿನ ವಿಡಿಯೋದ ಶೀರ್ಷಿಕೆ ತುಳುನಾಡಿನಲ್ಲೊಂದು ಜೇನು ಕೃಷಿ. ಇವತ್ತಿನ ದಿನದಲ್ಲಿ ನಾವು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೈಲೂರು ಗ್ರಾಮದ ಜೇನು ಕೃಷಿಕರ ತೋಟದಲ್ಲಿ ಇದ್ದೇವೆ. ನೋಡಿ, ಸುಂದರವಾದಂತಹ ಅಡಿಕೆ ತೋಟ, ಅದರ ಮಧ್ಯದಲ್ಲಿ ತಲೆ ಎತ್ತಿ ನಿಂತಿರುವಂತಹ ತೆಂಗಿನ ಮರಗಳು, ಆ ತೆಂಗಿನ ಮರಗಳ ಮೇಲೆ ಪ್ರಶಾಂತವಾಗಿ ಮಲಗಿರುವಂತಹ ಆಕಾಶ, ತೆಂಗಿನ ಗರಿಗಳೊಳಗಿಂದ ಇಣುಕಿ ನೋಡುತ್ತಿರುವಂತಹ ಸೂರ್ಯ. ಇಂತಹ ಸುಂದರವಾದಂತಹ ಪ್ರಕೃತಿಯ ನಡುವೆ ಜೇನನ್ನು ಸವಿಯುತ್ತಿರುವಂತಹ ಜೇನು ಕೃಷಿಕ. ನಾವು ಇವಾಗ ನಮ್ಮ ವಿಡಿಯೋದ ಕಡೆಗೆ ಗಮನ ಹರಿಸೋಣ. ನೋಡಿ, ಇದು I S I ಮಾದರಿಯ ಜೇನು ಪೆಟ್ಟಿಗೆ. ಈ ಪೆಟ್ಟಿಗೆಯಲ್ಲಿ ಎಂಟು ಫ್ರೇಮುಗಳು ಇರುತ್ತವೆ. ನೋಡಿ, ಇದು ಹೊರ ಮುಚ್ಚಳ. ಹೊರ ಮುಚ್ಚಳದಲ್ಲಿ ಕುಳಿತಿರುವಂತಹ ಜೇನುನೊಣಗಳು. ಈ ಜೇನು ಪೆಟ್ಟಿಗೆಗೆ ನಾವು ಎರಡು ಸೂಪರ್ಗಳನ್ನು ಕೊಟ್ಟಿದ್ದೇವೆ. ಅಂದರೆ ಜೇನುತುಪ್ಪದ ಎರಡು ಕೋಣೆಗಳನ್ನು ನಾವು ಕೊಟ್ಟಿದ್ದೇವೆ. ಮೇಲುಗಡೆಯ ಕೋಣೆಯಲ್ಲಿ ನೋಡಿ, ಇದು ಖಾಲಿ ಇರುವಂತಹ ಫ್ರೇಮುಗಳು. ಇದರಲ್ಲಿ ಇನ್ನೂ ಜೇನು ಕಟ್ಟಿಲ್ಲ. ಆದರೂ ಕೂಡ ಜೇನುತುಪ್ಪಕ್ಕಾಗಿ ಕಾಯುತ್ತಿರುವ ರೈತ ಮಹಿಳೆ. ಇನ್ನೊಂದು ಚೌಕಟ್ಟನ್ನು ನಾವು ಪರಿಶೀಲಿಸೋಣ. ನೋಡಿ, ನೂರಕ್ಕೆ ನೂರರಷ್ಟು ಮುದ್ರೆಯನ್ನು ಹಾಕಿರುವಂತಹ ಜೇನುತುಪ್ಪದ ಚೌಕಟ್ಟು. ನೋಡಿ, ಸುಂದರವಾದಂತಹ ಜೇನು ಏರಿ. ಮಹಿಳೆಯ ಮುಖದಲ್ಲೊಂದು ಮಂದಹಾಸ. ಇದು ನಸು ಹಳದಿ ಬಣ್ಣದ ಜೇನುತುಪ್ಪವಾಗಿದೆ. ಕಪ್ಪು ಜಾತಿಯ ತುಡುವೆ ಜೇನುಗಳು ಈ ಗೂಡಿನಲ್ಲಿವೆ. ಈ ಗೂಡಿನಲ್ಲಿರುವಂತಹ ಜೇನುತುಪ್ಪ ಭತ್ತದ ಪೈರಿನ ಜೇನುತುಪ್ಪವಾಗಿದೆ. ಆದುದರಿಂದ ಈ ಜೇನುತುಪ್ಪ ನಸು ಹಳದಿ ಬಣ್ಣದ್ದಾಗಿರುತ್ತದೆ. ನೋಡಿ, ಕ್ರಮಬದ್ಧವಾಗಿ ಎರಿಯನ್ನು ಕಟ್ಟಿಲ್ಲ. ನೋಡಿ, ಪ್ರಶಾಂತವಾಗಿ ಶಾಂತವಾಗಿ ದೀರ್ಘ ಶಾಂತಿಯಿಂದ ಕುಳಿತಿರುವಂತಹ ಜೇನುನೊಣಗಳು. ತುಂಬ ಒಳ್ಳೆಯ ಒಂದು ಜೇನು ಕುಟುಂಬ.
ಇಲ್ಲಿ ಕೇವಲ ಒಂದೇ ಒಂದು ಜೇನು ಬಾಕ್ಸನ್ನು ಇಟ್ಟಿರುವುದರಿಂದ ನಾವು ಮಿಷನನ್ನು ಅಂದರೆ ತುಪ್ಪವನ್ನು ತೆಗೆಯುವಂಥ ಮಿಷನನ್ನು ತೆಗೆದುಕೊಂಡಿಲ್ಲ. ಯಾಕೆಂದರೆ ಕೇವಲ ಒಂದು ಬಾಕ್ಸಿಗೋಸ್ಕರ ತುಪ್ಪವನ್ನು ತೆಗೆಯುವಂಥ ಮಿಷನನ್ನು ತೆಗೆದುಕೊಂಡರೆ ಅದು ಖರ್ಚು ಜಾಸ್ತಿ ಬೀಳುತ್ತದೆ. ಕನಿಷ್ಠ ಪಕ್ಷ ಮೂರರಿಂದ ನಾಲ್ಕು ಗೂಡುಗಳಾದರೂ ಇದ್ದಲ್ಲಿ ಜೇನುತುಪ್ಪವನ್ನು ತೆಗೆಯುವಂತಹ ಮಿಷನ್ ಅನ್ನು ನಾವು ತೆಗೆದುಕೊಂಡರೆ ಅದು ನಮಗೆ ಉಪಯುಕ್ತಕರವಾಗಿರುತ್ತದೆ. ನೋಡಿ, ಈ ಜೇನುತುಪ್ಪವನ್ನು ನಾವು ಹಿಂಡಿ ತೆಗೆಯುವಂಥದ್ದಾಗಿರ್ತೇವೆ. ಎರಡನೇ ಒಂದು ಸೂಪರಿಗೆ ಅಂದರೆ ತುಪ್ಪದ ಕೋಣೆಗೆ ನಾವು ಹೋಗ್ತಾ ಇದ್ದೇವೆ. ನೋಡಿ, ಈ ಒಂದು ಜೇನುತುಪ್ಪದ ಕೋಣೆಯಲ್ಲಿ ಎಲ್ಲ ಫ್ರೇಮ್ಗಳು ಅಂದರೆ ಎಂಟು ಫ್ರೇಮ್ಗಳು ಕೂಡ ಸಂಪೂರ್ಣವಾಗಿ ಮುದ್ರೆ ಹಾಕಲ್ಪಟ್ಟಿದೆ. ಸಂಪೂರ್ಣವಾಗಿ ಜೇನುತುಪ್ಪದಿಂದ ಕೂಡಿರುವಂತಹ ಚೌಕಟ್ಟುಗಳು. ನೋಡಿ, ನೊಣಗಳೆಲ್ಲ ಮುಚ್ಚಳದಲ್ಲಿ ಕುಳಿತಿರುವುದನ್ನು ನಾವು ನೋಡ್ಬೋದು. ಚಲ್ಲಾಪಿಲ್ಲಿಯಾಗಿ ಓಡಾಡುತ್ತಿರುವಂತಹ ಜೇನುನೊಣಗಳನ್ನು ನೀವು ನೋಡ್ತಾ ಇದ್ದೀರಿ. ಅದೇ ಥರ ನೋಡಿ, ಇಲ್ಲಿ ಎರಿಯನ್ನು ಸರಿಯಾಗಿ ಅವು ಕಟ್ಟಿಲ್ಲ. ಮುಚ್ಚಳದೊಳಗೆ ಗುಂಪು ಸೇರಿರುವಂತಹ ಜೇನುನೊಣಗಳು. ನೋಡಿ, ಎಲ್ಲ ನೊಣಗಳು ಕೂಡ ಹೆಚ್ಚಾಗಿ ಮುಚ್ಚಳದ ಹೊರ ಮುಚ್ಚಳದಲ್ಲಿ ಕುಳಿತಿರುವುದನ್ನು ನೀವಿಲ್ಲಿ ನೋಡಬಹುದು. ತುಪ್ಪದ ಎರಿಗಳಿಂದ ತುಂಬಿರುವಂತಹ ಎಲ್ಯೂಮಿನಿಯಂ ಪಾತ್ರೆ. ನೋಡಿ, ರೈತ ಮಹಿಳೆ ಜೇನನ್ನು ಹಿಂಡುತ್ತಿರುವಂತಹ ದೃಶ್ಯವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಇವೆಲ್ಲ ಒಂದು ಜೇನು ಬಾಕ್ಸಿನಲ್ಲಿ ಸಿಕ್ಕಿರುವಂತಹ ಜೇನುತುಪ್ಪದ ಎರಿಗಳು. ನೋಡಿ, ಕಲಬೆರಕೆ ಇಲ್ಲದ ಶುದ್ಧವಾದಂತಹ ಜೇನುತುಪ್ಪ. ಇದು ಕಾಡು ಜೇನುತುಪ್ಪ. ನಾವು ಇನ್ನು ಮುಂದೆ ಹಿಂಡುವಂತಹ ಈ ಕಾರ್ಯವನ್ನು ಮ್ಯೂಸಿಕ್ ಮುಖಾಂತರ ಕೇಳಿಕೊಳ್ಳೋಣ.
ಜೇನು ಏರಿಗಳನ್ನು ಹಿಂಡಿದ ನಂತರ ಸಿಕ್ಕಿದಂತಹ ತುಪ್ಪವನ್ನು ನಾವಿಲ್ಲಿ ಬಾಟ್ಲುಗಳಲ್ಲಿ ತುಂಬಿಸಿ ಇಟ್ಟಿದ್ದೇವೆ. ಹೆಚ್ಚು ಕಡಿಮೆ ಮೂರರಿಂದ ಮೂರುವರೆ ಲೀಟ್ರಿನಷ್ಟು ಜೇನುತುಪ್ಪ ನಮಗೆ ಒಂದು ಬಾಕ್ಸಿನಿಂದ ಒಂದು ಸರಿಗೆ ಸಿಕ್ಕಿದೆ. ಅದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ವಿಡಿಯೋ ನೋಡಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು.